ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಪೂರ್ತಿ ಶಿಲಾಮಯ ದೇವಸ್ಥಾನ ಅಂತ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ವಿ. ಅದೇ ರೀತಿ ದೇವಸ್ಥಾನದ ಎದುರುಗಡೆ ಏನೊಂದು ಅಶ್ವತ್ಥ ಮರ ಇದೆ. ಅಶ್ವತ್ಥ ಮರಕ್ಕೆ ಸುತ್ತಲೂ ಕಲ್ಲಿನಿಂದನೇ ಏನು ಕಟ್ಟೆಯನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾರಾಯಣಗೌಡ ಅಂತ ಹೇಳಿ.
ಸರ್, ಈಗ ಅಶ್ವತ್ಥ ಕಟ್ಟೆಗೆ ಏನು ನೀವು ಸುತ್ತ ಕಟ್ಟೆ ಕಟ್ತಾ ಇದ್ದೀರಾ, ಎಲ್ಲರೂ ಊರಿನ ಮೇಸ್ತ್ರಿಗಳೇನ ಹೇಗೆ?
ಆ ಊರಿನ ಮೇಸ್ತ್ರಿಗಳೇ ಎಲ್ಲ, ಇದು ಸಂಬಳದವರು ಯಾರಿಲ್ಲ, ನಾವು ಊರಿನ ಮೇಸ್ತ್ರಿಗಳೆಲ್ಲ ಸೇರಿ ಕಟ್ಟೆ ಮಾಡುದು. ಹೌದು ಸರ್, ಹೌದು.
ಎಷ್ಟು ದಿನ ಆಯ್ತು ಶುರು ಮಾಡಿ?
ಇದು ನಿನ್ನೆಲ್ಲ ಮೊನ್ನೆಯಿಂದ ಶುರು ಮಾಡಿದ್ದು. ಹೌದು, ಆದಷ್ಟು ಫಾಸ್ಟ್ ಬೇಗ ಮಾಡ್ಬೇಕಂತಿದ್ದೆ. ಆಯ್ತು.
ಇದು ಎರಡೇ ದಿನ ಇರೋದಲ್ಲ?
ಹೌದೌದು.
ಯಾವಾಗ ಮುಗಿಯುತ್ತೆ?
ನಾಳೆಗೆ ನಾವು ಮುಗಿದು ಕೊಡ್ತೇವೆ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಬಾಲಕೃಷ್ಣ ಗೌಡ.
ಸರ್, ಈಗ ಮುಂಚೆನೆ ಇಲ್ಲಿ ಅಶ್ವತ್ಥ ಕಟ್ಟೆ ಇತ್ತು ಅಲ್ವಾ ಆಲ್ರೆಡಿ? ಈಗ ಪೂರ್ತಿ ಏನು
ಎಲ್ಲ ಸರಿಯಾಗುವಾಗ ಇದೊಂದು ಸರಿ ಇರ್ಲಿ ಅಂತ ಹೇಳಿ ಎಲ್ಲರದ್ದು ಅಪೇಕ್ಷೆ. ಹಾಗೆ ನಾವೆಲ್ಲ ದುಡ್ಡು ಒಟ್ಟು ಮಾಡಿ ಸುಧಾರಣೆ ಇದು ಮಾಡಿ, ಎಲ್ಲ ಶಿಲಾಮಯ ಇರುವಾಗ ಇದೊಂದು ಬೇರೆ ಕಾಂಕ್ರೀಟ್ ಬೇಡ ಅಂತ ಹೇಳಿ ಇಲ್ಲಿ ಶಿಲಾಮಯ ಅಂತ ಮಾಡಿದ್ದು. ಹೌದು ಮೇಡಮ್.
ನಿಕ್ಲೆನ ನಂಚು ಗ್ರೂಪ್ ಅಂಡುತ್ತ ಮುಲ್ಪ ಏತ್ ಜನ ಉಲ್ಲರ್, ಏತ್ ಜನ ಮೇಸ್ತ್ರಿನಕ್ಲು?
ಮೇಸ್ತ್ರಿನಕ್ಲು ಸಾಧಾರಣ ಒಂಜಿ 10 ಜನ, 12, 15 ಇಂಚ ಮಾತ ಇಪ್ಪು ದಿನಕ್ಕು ಪಂಡ್ರಾಪು ಜೇತ್. ಎಂಕ್ಲು ಒಂಜಿ ಅಲ್ಪ ಮಾರಿ ಪೂಜೆ ಎಂಕ್ಲು ಒಂಜಿ ಕಮಿಟಿ ಉಂಡು ಅಲ್ಪ. ಆ ಕಮಿಟಿದ ಸದಸ್ಯರು ಎಂಕ್ಲು ಇನ್ನೊಂದು ಶ್ರಮದಾನ ಮನ್ತ ಅಂಚ ಐತೊಟ್ಟು ಮಾತೆರ್ಲ ಉಲ್ಲೆರ್.
ಮಾತೆರೆಗ್ಲ ನೀರ್ ಕೊರೊಂದುಲ್ಲರ. ಈರ್ನ ಕೈಟ್ ಓ ಮತ್ತೆ ಕೆಲಸ ಆಪುಂಡ ಐನ ಇರು ಮಂತೊಂದು.
ಮತ್ತೊಂದು ಬೆಚ್ಚ ಕುಂಬಾರ ಕಟ್ತಾರ ಆಪಿ ಪಿರ ಬೇಕತ್ತೆ ಇದು ನೀರು ಕೊರ ಅಂತೇಳಿ ಅಂತ ಶರ್ಬತ್ತು ಅಂತ ಕೊಟ್ಟ ಶರ್ಬತ್ತು ಅಂತ ನೀರತ್ತು ಶರ್ಬತ್ತು ಅಂತ.
ನೀರತ್. ಓ, ಶರ್ಬತ್ ಮಂತ್ ಕೊರೊಂದುಲ್ಲ.
ಹಾ, ಅದೇ ಬಿಡು. ಹಾ.
ಇತ್ತೆ ಏತ್ ಸ್ವಲ್ಪ ಪೂರ ಕೊರೊಂದ್ ಬರ್ತಾರ?
ಪೂರ ಕೊರೋನಾ ಇಷ್ಟು.
ಓ, ಇತ್ತೆ ಇತ್ತೆ ಮುಕ್ಲ ಅಶ್ವತ್ಥ ಕಟ್ಟೆ ತಕ್ಲೆ ಕೊರ ಬಿದಡ್ನ ನೀರು.
ಹಾ ಹಾ. ಹಾ.
ಅಂದ, ಸರಿ ಸರಿ.